ಇವತ್ತು ನಮ್ಮ ಕಬ್ಬಿನ ವಿಷಯ ಏನು, ಗುರ್ಲಾಪುರದಲ್ಲಿ ಕಬ್ಬು ಬೆಳೆಗಾರರ ಗುರ್ಲಾಪುರದಲ್ಲಿ ಆರನೇ ದಿನ ಜಾತ್ರೆ ಪ್ರಾರಂಭ ಆಗೈತಿ. ಆಗೈತಿಲ್ರಪ್ಪ? ಆರನೇ ದಿನ ಜಾತ್ರೆ ಪ್ರಾರಂಭ ಆಗೈತಿ. ಈ ಆರನೇ ದಿನ ಜಾತ್ರೆಗೆ ಇವತ್ತ ಆರು ದಿನದಿಂದ ಇಡೀ ರಾಜ್ಯ ಲಕ್ಷಾಂತರ ಸಂಖ್ಯೆಯಲ್ಲಿ ಪ್ರತಿನಿತ್ಯ ರೈತರು ಸ್ವಾಭಿಮಾನದಿಂದ ಇವತ್ತು ಇವ್ರನ್ನೆಲ್ಲ ಯಾರು ನಾವು ಫೋನ್ ಹಚ್ಚಿ ಕರೆಸಿದವರಲ್ಲ, ಇವ್ರು ಬರೇ ಮೊಬೈಲ ಮೀಡಿಯಾ ಮುಖಾಂತರ ಸಂದೇಶ ಕೊಟ್ಟ ಇನ್ನ ಜಾತ್ರೆ ಹೆಂಗ್ ಬರತಾರಲ್ಲ. ಯಾಕೆ ಇದು ಕಬ್ಬು ಬೆಳೆಗಾರರ ಜಾತ್ರೆ ಎಂದು ಅಂತಂದ್ರ, ಕಬ್ಬು ಬೆಳೆಗಾರನ್ನ ಇವತ್ತ ನಿರಂತರವಾಗಿ ಮೋಸ ಆಗೈತಿ ಕಬ್ಬು ಬೆಳೆಗಾರರಿಗೆ. ಎಷ್ಟೋ ವರ್ಷದಿಂದ ಕಬ್ಬು ಹಚ್ಚಿದಾಗಿಂದ್ರ ಮೋಸ ಆಗೈತಿ. ಆ ಲೆಕ್ಕಾಚಾರ ಗೊತ್ತಾಗಿರ್ಕಿಲ್ಲ ಇವರಿಗೆ. ಯಾವಾಗ ನಮ್ಮ ಶಶಿಕಾಂತ್ ಗುರೂಜಿ ಅವರ ನೇತೃತ್ವದಾಗ ಗುರ್ಲಾಪುರದಾಗ ವೇದಿಕೆ ಹಾಕಿದ್ವು, ಅವಾಗ ಲೆಕ್ಕಾಚಾರ ಗೊತ್ತಾಯ್ತು, ಕಬ್ಬಿನ್ಯಾಗ ಲಾಭ ಸಿಗ್ತೈತೆ, ನಾವು ಒಕ್ಕಟ್ಟಾವ್ರ ಅಂತೇಳಿ. ಇವತ್ತು ಅದಕ್ಕಾಗಿ ಮೂರ ಸಾವಿರ ರೂಪಾಯಿ ಕೊಟ್ಕೊಂಡ್ ಬಂದಿರವ್ರ ಕೇಳ್ರಿ, ಯಾ ಮೀಡಿಯಾದವ್ರಿಗೆ ಅವಕಾಶ ಮಾಡಿಕೊಡ್ರಿ, ಉಳ್ದವ್ರು ಬಾಯಿ ಮಾಡ್ಬೇಡ್ರಿ ಅಂತ ಹೇಳ್ತಾನ. ಅದ್ ನಿಮ್ ಮನ್ಯಾಗ ಬಾಯಿ ಮಾಡಕ್ರು ಉಪಾಯ ಇಲ್ಲಿ ಕೇಳ್ರಿ. ಈಗ ನೋಡ್ರಿ, ಬರೇ ಮೂರ್ ಅವಕಾಶ ಕೊಡ್ರಿ, ಮೂರ್ ಸಾವಿರ ರೂಪಾಯಿ ಇಲ್ಲೇ ಗಲಾಟಿಪ, ವಿಷಯ ವಿಸ್ತಾಂತರ ಆಗ್ಬಾರ್ದು ಕೇಳ್ರಿ. ಏ ಅಣ್ಣ, ಓ ಏ ಅಣ್ಣ, ಈ ಒಳಗೆ ಹೊರಗೆ ಹೋಗ್ರಿ ಅಂದ್ರೆ ಹೊರಗೆ ಹೋಗ್ರಿ, ಇರ್ರಿ, ಪ್ರೋಟೋಕಾಲ್ ತಲೆ ಕೊಡ್ರಿ, ತಲೆ ಕೊಡ್ರಿ ಅಣ್ಣ, ಅದೇನಾರು ಇರ್ಲಿ, ಹಿಂದೆ ರಗಡ್ ಜಾಗ ತಗೋರಿ. ಈಗ ಬಿಡ್ರಿ ವಿಷಯ ಹಸ್ತಾತ್. ಎಲ್ಲಿ ಪೊಲೀಸ್ ಇಲಾಖೆ ದಯವಿಟ್ಟು ಅಲ್ಲಿ ಹೇಳ್ಬಿಡ್ರಿ ಸರ್, ಯಾವ ಗಾಡಿ ಇದು ಬಿಡತ್ತಿಲ್ಲ ಅಂತ ಹೇಳ್ರಿ. ಓಕೆ, ಮುಗಿತತ್ತ ಚರ್ಚೆ, ಒಳ್ಳೆ ಬೇಡ. ಏ ಗಪ್ಪಿರು. ಈಗ ಇವತ್ತು ನಮ್ಮ ಆರನೇ ದಿನ ಜಾತ್ರೆ, ಯಾಕಂದ್ರೆ ಕಾರ್ಖಾನೆ ಮಾಲೀಕರ ಮಂಡತನ ಮಾಡತ್ತಾರ. ಈಗ ಬರೇ ನಾವು ಐದ್ನೂರು ಬೇಡಿಕೆ ಇಟ್ಟಾಗ ಮೂರ್ ಸಾವಿರದ ಐದ್ನೂರ ಬೇಡಿಕೆ ಇಟ್ಟ ಆರು ದಿವಸ ಐದ್ ದಿವಸ ಕೂತಾಗ ಎಷ್ಟು ಬಂದರು? ಬರೇ ಎರಡ್ನೂರು ರೂಪಾಯಿಗೆ ಬಂದಾರು. ಇನ್ನ ಎಷ್ಟು ಬೇಕಾಗೈತಿ ನಮಗ? ಇನ್ನ ಮುನ್ನೂರು ಬೇಕಾಗೈತಿ. ಆದ್ರೂ ನಾವು ಕಂಟ್ರೋಲ್ ಆಗಿದ್ವು, ನಾವು ಹಠ ಹಿಡಿದು ಬೇಡ ಅಂತೇಳಿ ಏ ನಾಲ್ಕುನೂರು ರೂಪಾಯಿಗೆ ಬಂದು ಹೋಗ್ಲಿ ಒಂದು ನೂರ, ಯಾಕಂದ್ರ ಅವ್ರಿಗೆ ಬಹಳ ಸುಂದರ ತಿಂದಾರ ಒಮ್ಮೆ ಕೊಡಕ್ ಆಗುದಿಲ್ಲ ಅಂತೇಳಿ ನಾವು ಒಂದ್ ಸ್ವಲ್ಪ ಹಿಂದೆ ಸರಿಬೇಕಂತೇಳಿ ನಾಲ್ಕುನೂರು ರೂಪಾಯಿಕ ಮೂರ್ ಸಾವಿರದ ನಾಲ್ಕುನೂರು ರೂಪಾಯಿ ಕೊಡ್ಲೇಬೇಕಂತೇಳಿ ಇವತ್ತ ಗುರ್ಲಾಪುರದಾಗ ಮೊನ್ನೆ ಜಿಲ್ಲಾಧಿಕಾರಿಯವರು ಬಂದಾಗ ಅವ್ರಿಗೆ ಹೇಳಿ ಕಳಿಸಿದ್ವು, ಸರ ನಾವು ಮೂರ್ ಸಾವಿರದ ಎರಡ್ನೂರು ರೂಪಾಯಿಕ ಒಪ್ಕೊಳಂಗಿಲ್ಲ, ಅವ್ರು ಏಳೆಂಟು ವರ್ಷದಿಂದ ನಿರಂತರವಾಗಿ ಲೂಟಿ ಮಾಡ್ಯಾರು, ಕಬ್ಬು ಬೆಳೆಗಾರನ ಕೊಂದರು, ಲಕ್ಷಾಂತರ ಕುಟುಂಬಗಳ ಬೀದಿಗೆ ಬಂದಾವ ಅಂತೇಳಿ ಇವತ್ತು ಗುರ್ಲಾಪುರದ ಕಬ್ಬು ಬೆಳೆಗಾರರ ಜಾತ್ರೆ ಜಿಲ್ಲಾಧಿಕಾರಿ ಅವರು ಬಂದಾಗ ಕೂಡ ಸುಮಾರು ಎಂಟು ಗಂಟೆಗೆ ಒಂದು ಲಕ್ಷ ಜನ ಅವತ್ತು ಕೂಡ ಕಬ್ಬು ಬೆಳೆಗಾರರು ಸೇರಿರು. ಇವತ್ತು ಕೂಡ ಲಕ್ಷಾಂತರ ಜನ ಬರತ್ತಾರೇನ. ಕಬ್ಬಿನ ಬೆಲೆ ನಿಗದಿ ಆಗುದು ಗುರ್ಲಾಪುರದಾಗನ.
ಯಾಕಂದ್ರೆ ಈಗ ಎರಡ್ನೂರು ರೂಪಾಯಿ ಸಿಕ್ಕದೆ ಇಲ್ಲಪ್ಪ, ಹೌದಲ್ರ? ಗುರ್ಲಾಪುರದಾಗಣ ಇವತ್ತ ನಮ್ಮ ರಾಜ್ಯದ ಬಿಜೆಪಿ ಅಧ್ಯಕ್ಷರಾಗಿರ್ತಕ್ಕಂಥ ವಿಜೇಂದ್ರ ಸರ್ ಬಂದರು. ಅವರಿಗೆ ಇನ್ನೊಮ್ಮೆ ಜೋರಾಗಿ ತಾವೆಲ್ಲರೂ ಚಪ್ಪಾಳೆ ಮುಖಾಂತರ ಅವರನ್ನ ಗೌರವಿಸುವಂತದ ತಾವೆಲ್ಲರೂ ಮಾಡಬೇಕು ಅನ್ನೋಂತ ವಿನಂತಿ ಮಾಡ್ತಾ ಇದ್ದೀವಿ. ಅವರಿಗೆ ಅದ್ರ ಜೊತೆ ಬಂದಿರತಕ್ಕಂತ ಎಲ್ಲಾ ಶಾಸಕರು, ಎಂ ಪಿ ಅವರಿಗೆ ಅವರಿಗೂ ಕೂಡ ವಿಶೇಷವಾದ ಜೋರಾಗಿ ಚಪ್ಪಾಳೆಯನ್ನ ತಾವೆಲ್ಲ ಸಲ್ಲಿಸಬೇಕು. ಒಂದು ವಿಚಾರನ ನಾವು ಹೇಳಿ ಇವತ್ತ ಕೇಳ್ರಿ. ಏ ನೀವು ಕುತ್ತವ್ರಿಗೆ ಹೇಳತ್ತನ, ಕುತ್ತವ್ರಿಗೆ ಜಾಗ ಐತೆ, ಅಲ್ಲಿ ಮುಖ ನೋಡುದು ತೆಗೆದಿಲ್ಲ, ಮುಖ ನೋಡಕ್ ಬಂದ್ರಿ ಅಲ್ಲೋ ಧ್ವನಿ ಕೇಳ್ರಿ ಆತಲ್ಲ. ಗಲಾಟೆ ಎಷ್ಟ್ ಸಲ ಹೇಳುದು ನಿಮಗ? ಅಲ್ಪ ನಾವಿಲ್ಲಿ ಏನ್ ಮಾಡತ್ತು ವಿಚಾರ ಮಾಡ್ರು. ಸಾವಿರಾರು ಕೋಟಿ ರೂಪಾಯಿ ವ್ಯವಹಾರ ನಿಮಗ ಲಾಭ ಆಗಲಿ ಅಂತೇಳಿ ಇವತ್ತು ಶಶಿಕಾಂತ್ ಗುರೂಜಿ ಅವ್ರ ನೇತೃತ್ವದಾಗ ನಮ್ಮ ಪ್ರಾಣ ಹೊತ್ತೆ ಇಟ್ಟ ಹಗಲ್ ರಾತ್ರಿ ಬಡ್ಕೋತು ಒಂದ್ ಮಾತಂದ್ರ ಅದು ಗಂಭೀರತೆ ಇರ್ಬೇಕ. ಮಾತು ಹೊಳ್ಳಿ ನಿಮ್ಗೆ ಹೇಳ್ಸ್ಕೋಬಾರ್ದ. ಸಣ್ಣ ಪಪ್ಪಗಳ ಅಲ್ಲೋ ಮೋಸ ಮಾಡಿ ಅವನ ಹತ್ತು ವರ್ಷದ ಲೂಟಿ ಮಾಡಿದರು, ರೊಕ್ಕ ಇಸು ಕೊಡ್ಬೇಕಂತೇಳಿ ವೇದಿಕೆ ಹಾಕಿದ್ದು ಶಿಸ್ತ. ಚೂಚಿ ಬಿದ್ರೆ ಸಪ್ಪಳ ಆಗ್ಬೇಕು. ಆ ರೀತಿ ಇವತ್ತು ಇರ್ಬೇಕಿದ. ಇದು ಶಿಸ್ತದ ಸಂಘಟನೆ. ಈ ದೇಶದ ಪ್ರಧಾನಮಂತ್ರಿ ಹಿಡ್ಕೊಂಡು ಮುಖ್ಯಮಂತ್ರಿ ಕೂಡ ಈ ಶಿಸ್ತು ನೋಡಿ ರೈತರು ಏನ್ ಮಾಡತ್ತಾರಪ್ಪ ಅನ್ನುವಂತ ಶಿಸ್ತು ಕಲಿಬೇಕಾ? ಕೇಳ್ರಿ. ಇವತ್ತು ನಮ್ಮ ಬಿಜೆಪಿ ಅಧ್ಯಕ್ಷರಿಗೆ ನಾನೊಂದು ವಿನಂತಿ ಮಾಡ್ತಾ ಇದ್ದೀನಿ. ಏ ಏ ಅಣ್ಣ, ನೀ ಮುಖ ನೋಡಂಗಿದ್ರೆ ನಾನು ಬರ್ತೀನಿ. ಎಷ್ಟು ಸಲ ಹೇಳುದು ಸುಮ್ ಕುಂಡ್ರತ್ತೇಳಿ. ಅವ್ರ ಮೀಡಿಯಾದವ್ರಿಗೆ ದಯವಿಟ್ಟ ಅವ್ರಿಗೆ ಏನ್ರ ಅಂದ್ರ ನನ್ನ ಚಪ್ಪಲಿ ಬಡ್ದಂಗ ತಿಳಿ ನಾವು ಮೇಡ್ರ ಅರ್ಥಕತ್ತಿಲ್ಲ. ಎಷ್ಟ್ ಹೇಳುದು ನಿಮ್ಗ ಒಳ್ಳೇದೇ, ಸುಮ್ ಕೊಡ್ರಿ. ಅಲ್ಪ ನಮ್ಮನ್ನ ದೇವ್ರುಗಳು ತಿಳಿದಿನ ನಿಮ್ ಸಂಬಂಧ ನಾವ್ ಇಲ್ಲಿ ಗಂಟ್ಲ ಹರ್ಕೊಂಡ್ ಮಾಡತ್ತು. ಒಬ್ಬ ಮಾತಾಡ್ಬೇಕು, ಎಲ್ಲರೂ ಮಾತಾಡಕ ಇದು ಮೈಕ್ದಾಗ ತಡ್ರಿ. ಈಗ ಅಧ್ಯಕ್ಷರಿಗೆ ನಾವೆಲ್ಲ ಕೂಡ ಬಹಳ ಸಂತೋಷ ಆಯ್ತು. ಯಾಕಂದ್ರ ಬಂದವ್ರು ನಾವು ಗೌರವಿಸುವಂಥದ್ದು ನಮ್ಮ ಕರ್ತವ್ಯ. ಯಾಕಂದ್ರ ಅವರು ಕೂಡ ಹಲವಾರು ಕಾರ್ಯಕ್ರಮ ಇದ್ರು ಕೂಡ ಇವತ್ತ ಲಗುಟ್ ಬರ್ಬೇಕಾಗಿತ್ತು, ಆದ್ರೂ ನಾಲ್ಕೈದು ದಿನ ಲೇಟ್ ಆಗೋತಕ್ಕಾಗಿ ಇವತ್ತು ಬಂದರು. ಬಹಳ ಸಂತೋಷ ಆಗೈತಿ, ಅದನ್ನ ನಾವು ಖುಷಿ ಕೂಡ ಪಡ್ತೀವಿ. ಇವತ್ತು ಅವರಲ್ಲಿ ಏನು ವಿನಂತಿ ಅಂತಂದ್ರ, ತಾವು ಇಡೀ ಬಿಜೆಪಿಯ ರಾಜ್ಯಾಧ್ಯಕ್ಷರಿದ್ರಿ, ತಮ್ಮ ತಂದೆಯವರು ಕೂಡ ಸಾಕಷ್ಟು ಐದಾರು ಸಲ ಮುಖ್ಯಮಂತ್ರಿ ಆದವರು, ತಮ್ಮ ವರ್ಚಸ್ಸು ಅನ್ನುವಂಥದ್ದು ಶಕ್ತಿ ಇವತ್ತ ಈ ರಾಜ್ಯದಾಗ ದೊಡ್ಡ ಶಕ್ತಿ ಐತಿ. ಅದು ಕೂಡ ನಾವು ಬಹಳಷ್ಟು ದಿವಸದಿಂದ ನಾನು ಇಪ್ಪತ್ತೆರಡು ವರ್ಷ ನಾವು ಗುರುಗಳ ಈ ಒಡನಾಟದಾಗ ಇದ್ದವರು, ಎಲ್ಲರ ಜೊತೆ ಎಲ್ಲ ಮುಖ್ಯಮಂತ್ರಿಗಳು ಕೂಡ ಜೊತೆ ಸಾಕಷ್ಟು ಚರ್ಚೆಯನ್ನು ಮಾಡಿದವರು. ಯಾಕಂದ್ರ ಸಾಹೇಬರಿಗೆ ಒಂದು ವಿಷಯನ ಕೊಡ್ತೀನಿ, ಬಿಜೆಪಿ ಅವರ ಎಲ್ಲಾ ಮುಖಂಡರು ಅರ್ಥ ಮಾಡ್ಕೋಬೇಕು. ರೈತ ಸಂಘ ಅನ್ನುವಂತ ಒಂದು ದೊಡ್ಡ ಶಕ್ತಿ ತಮಗ ಮುಖ್ಯಮಂತ್ರಿ ಇದ್ದಾಗ ಏನ್ ಮಾಡಿಕೊಟ್ಟೈತಿ ಅನ್ನುವಂಥದ್ದನ್ನು ಒಂದು ಸಣ್ಣ ಉದಾಹರಣೆ ಹೇಳ್ತೀನಿ. ಎರಡ್ ಸಾವಿರ ಹದಿನೆಂಟು ಹತ್ತೊಂಬತ್ತನೇ ಇಸ್ವಿ ಒಳಗ ಎಲ್ಲ ಎರಡ್ ಸಾವಿರ ಹತ್ತ ಹದಿನೆಂಟು ಹತ್ತೊಂಬತ್ತನೇ ಇಸ್ವಿ ಒಳಗ ಫ್ಲಡ್ ಬಂದಿತ್ತು ನಮ್ಮಲ್ಲಿ. ಫ್ಲಡ್ ಬಂದಾಗ ಫ್ಲಡ್ ಬಂದ ಸಂದರ್ಭದಾಗ ಅವಾಗ ರಾಜ್ಯದ ಇದು ಯಾರು ನರೇಂದ್ರ ಮೋದಿ ಮತ್ತು ಅಮಿತ್ ಶಾ ಅವರು ಹನ್ನೆರಡು ನೂರು ಕೋಟಿ ರೂಪಾಯಿ ಬಿಡುಗಡೆ ಮಾಡಿರ್ಕಿಲ್ಲ. ನಾವ ಯಡಿಯೂರಪ್ಪ ಸಾಹೇಬ್ರಿಗೆ ಹೋಗಿ ಭೇಟಿಯಾಗಿ, ಇಲ್ರಿ ನಮ್ಮ ಕಬ್ಬು ಕಟಾವು ಮಾಡ್ಬೇಕಾಗೈತಿ, ಬೆಳೆ ಎಲ್ಲ ಹಾಳಾಗೈತಿ. ಆ ಸಂದರ್ಭದಾಗ ಮುಖ್ಯಮಂತ್ರಿ ಅವ್ರಿಗೆ ಒಂದು ನಿಯೋಗ ಹೋದ್ರು, ಹೋರಾಟ ಮಾಡ್ತಕ್ಕಂಥ ಸಂದರ್ಭದಾಗ ಹೋದ್ರು. ಅವಾಗ ಲಕ್ಷ್ಮಣ್ ಸವದಿ ಅವರು ಬಹುಶಃ ಉಪಮುಖ್ಯಮಂತ್ರಿ ಏನೋ ಇದ್ರು. ಅವಾಗ ಆ ಸಂದರ್ಭದಾಗ ನಾವೆಲ್ಲ ಹೋಗಿ ಅವ್ರಿಗೆ ವಿನಂತಿ ಮಾಡ್ಕೊಂಡು, ಸರ ದಯವಿಟ್ಟು ಏ ದಯವಿಟ್ಟು ದಯವಿಟ್ಟು ಕೇಳ್ರಿ. ಅವಾಗ ವಿನಂತಿ ಮಾಡ್ಕೊಂಡಾಗ ಅವ್ರು ಏನ್ ಹೇಳ್ರಪ್ಪ ಅಂತಂದ್ರ, ಸರ ಇಲ್ರಿ ನೀವು ಪರಿಹಾರ ಘೋಷಣೆ ಮಾಡ್ಬೇಕು, ಎಕರೆಗೆ ಒಂದ್ ಲಕ್ಷ ರೂಪಾಯಿ ಪರಿಹಾರ ಘೋಷಣೆ ಮಾಡ್ಲಿ ಅಂತಂದ್ರ. ಆಟೋಟಿಗೆ ಲಕ್ಷ್ಮಣ್ ಸವದಿ ಅವ್ರು ಏನಂದ್ರು, ಅಲ್ಲೋ ಎಕರೆಗೆ ಲಕ್ಷ ಕೇಳ್ರಿ, ನನ್ನ ನೂರ್ ಎಕರೆ ಲಾಸ್ ಆಗೈತಿ, ಮತ್ ನಿಂದೇಟ್ ಎಕರೆ ಐತಿ ಕೇಳ್ರಿ, ನನ್ನ ಹತ್ತು ಎಕರೆ ಐತ್ರಿ, ನನ್ ಲಾಸ್ ಆಗಿಲ್ಲ, ನನ್ ಘಟಪ್ರಭಾ ಎಡದಂಡಿ ಆಗೈತೆ ಅಂತ ಹೇಳಿ. ಹಂಗಾರೆ ನಿನ್ನ ಪ್ರಕಾರ ನಂಗೆ ಕೋಟಿ ಬರ್ಬೇಕಲ್ಲ ಅಂದ್ರ, ಸರ್ ನಾನು ನಿನ್ನ ನಿಮ್ಮ ಚಿಂತೆ ಮಾಡತ್ತಿಲ್ಲ, ಹತ್ತು ಎಕರೆ ಐದು ಎಕರೆ ಬಡ್ರು ಚಿಂತೆ ಮಾಡತ್ತಿಲ್ಲ ಅಂತ ಹೇಳುವಂತ ಕೆಲಸ ಮಾಡಿದ್ರು. ಅವತ್ತ ಆ ಸಂದರ್ಭ ಸಾಹೇಬ್ರಿಗೆ ಭೇಟಿ ಆದು. ಸಾಹೇಬ್ರು ಏನಂದ್ರು, ನರೇಂದ್ರ ಮೋದಿ ಅವರು ಮತ್ತು ಅಮಿತ್ ಶಾ ಅವರ ಇನ್ನ ಮೂರು ತಿಂಗಳು ರೊಕ್ಕ ಕೊಡಕ್ ಆಗುದಿಲ್ಲ ಅಂತಂದು ಬಿಟ್ರು. ಆ ಇನ್ನ ಹಂಗಲ್ರಿ, ನಾವು ಕಬ್ಬು ಕಡ್ದು ಬೇರೆ ಮಳಿ ಮಾಡ್ಬೇಕಾಗೈತಿ, ಹಂಗಾರ ನಾವು ಸತ್ತ ಹೋಗ್ಕುರ್ ಸರ, ನೀವು ನಮ್ಮ ರಾಜ್ಯದ ಮುಖ್ಯಮಂತ್ರಿ ಅವ್ರದರಿ ತಂದಿದ್ದಂಗ ಇವತ್ತು ಒಟ್ಟ ಘೋಷಣೆ ಮಾಡ್ರಿ, ಇನ್ನೊಂದ್ ತಿಂಗಳಿಗೆ ಕೊಡಕ್ ಅಂತ ಹೇಳಿ ಬೇರೆ ಬೆಳೆ ಮಾಡ್ಬೇಕಲ್ಲ. ಅವಾಗ ಏ ತಮ್ಮ ಹಂಗ ಆಗುದಿಲ್ಲದ, ಆ ರೊಕ್ಕ ಬಿಡುಗಡೆ ಮಾಡ ನಂಗೆ ಘೋಷಣೆ ಮಾಡಕ್ ಬರೋದಿಲ್ಲ ಅಂದ್ರು. ಮುಖ್ಯಮಂತ್ರಿ ಅವ್ರಿಗೆ ಹೇಳಿನ, ಸರ್ ನಾನು ನಿಮ್ಮನ್ನ ಎಲ್ಲೂ ಅಡ್ಡಾಡಕ್ ಬಿಡಂಗಿಲ್ಲ, ಪರಿಹಾರನ ಘೋಷಣೆ ಮಾಡೇ ಹೋಗ್ಬೇಕು, ಇಲ್ಲ ನಾಳೆ ನಿಮ್ ಕಾರ್ ಗಾಡಿ ಗೇರಾವ್ ಹಾಕಾರ್ರಿ, ನೀವ್ ಎಲ್ಲೆಲ್ಲಿ ಹೋಗ್ತಿರ್ಲ ಅಲ್ಲಿ ಮುಖ್ಯಮಂತ್ರಿ ಕಾರ್ ಗಾಡಿ ಗೇರಾವ್ ಹಾಕ್ತಕ್ಕಂಥ ಕೆಲಸ ಮಾಡ್ತು ಅಂತ ಹೇಳಿದ್ರು. ಆ ಸಂದರ್ಭದಾಗ ಕೇಳ್ರಿ, ಏ ಪೇಪರ್ದವ್ರಿಗೆ ಯಾಕಪ್ಪ ನೋಡ್ರಿ, ತಳ್ಕೊಂಡ್ರೆ ರೈತ ಸಂಘದವ್ರ ತಳ್ಕೊಂಡ್ರ, ಪದೇ ಪದೇ ಹೇಳುದ ಅದನ್ನ ವಿಷಯನ ಕೊಂದು ಹೋಗಿದ್ರೆ. ಅವಾಗ ಮುಖ್ಯಮಂತ್ರಿ ಅವರಿಗೆ ಮರುದಿವಸ ನಾವಲ್ಲಿ ಸರ್ಕಿಟ್ ಹೌಸ್ ಮುಂದ ಒಂದು ಹತ್ತು ಜನ ಐದಾರು ಜನ ನಾವ ಅವ್ರ ಕಾರ್ ಗಾಡಿಗೆ ಎಸ್ಕಾರ್ಟ್ ಅಡ್ಡ ಬಿದ್ದು, ಆಮೇಲೆ ಅಡ್ಡ ಬಿಡಿದ್ರೆ ನಮ್ಮ ಪುಣ್ಯಾತ್ಮ ನಮ್ಮ ಅಂತಂದ್ರ ಪೊಲೀಸರ ನಮ್ಮನ್ನ ಗಜಮ ಹೋದ ಆರಾಮ್ ಸರಿ ಅಂದ್ರ ಹೋದ್ರ ನಮ್ ನಿಂಗ ಅಂದ್ರ ಹೋದವ್ರ ಹೋದ ಪೊಲೀಸ್ ಸ್ಟೇಷನ್ದಾಗ ತುರುಕಿರ. ಆದ್ರೂ ಕೂಡ ಈ ನನ್ನ ರಾಜ್ಯದ ದೇವರ ರೈತರುಗಳ ಪ್ರತಿಯೊಂದು ಬೀದಿ ಬೀದಿ ಒಳಗೆ ನಿಂತ ಆ ಪ್ರತಿಭಟನೆಗೆ ಬೆಂಬಲ ಕೊಟ್ಟ ಅವತ್ ರಾತ್ರಿ ಒಂಬತ್ತು ಗಂಟೆಗೆ ಹನ್ನೆರಡು ನೂರು ಕೋಟಿ ರೂಪಾಯಿ ಇಸು ಕೊಟ್ಟಿರ್ತಕ್ಕಂಥ ರೈತ ಸಂಘ. ಅದು ಏನೋ ಬೋಗಸದಿಲ್ಲ, ದಾಖಲಾತಿ ಐತೆ ಸುಭಾಸನ. ಅಂದ್ರ ರೈತ ಸಂಘ ಮುಖ್ಯಮಂತ್ರಿ ಅವರಿಗೆ ಸಾಥ್ ಕೊಟ್ಟ ಕೇಂದ್ರ ಸರ್ಕಾರ ಮನುಷ್ಯಾಗ ಹೋದಾಗ ಹಣ ಅವತ್ತು ಮುಖ್ಯಮಂತ್ರಿಗೆ ರೊಕ್ಕ ಕೊಡ್ಸಿರ್ತಕ್ಕಂಥ ರೈತ ಸಂಘ ಐತಿ. ಇವತ್ತ ನಾವ ನಮ್ಮ ಬೆಂಬಲಿತವಾಗಿ ತಾವೆಲ್ಲರೂ ಬಂದಿರಿ. ನಾನೊಂದು ವಿನಂತಿ ಮಾಡ್ಕೋತೀವಿ, ನಮ್ಮದು ಕಬ್ಬಿಂದ ಇವತ್ತು ಬೀದಿ ಒಳಗೂ ಕೊಂಡು ಪರಿಸ್ಥಿತಿ ಬರ್ತಿರ್ಕಿಲ್ಲ. ಏನಾಗೈತೆ ಅಂತಂದ್ರ ನಮ್ಮದು ಮೊದಲು ನೈನ್ ಪಾಯಿಂಟ್ ಫೈವ್ ರಿಕವರಿ ಎಷ್ಟಿತ್ತು? ಎರಡ್ ಸಾವಿರದ ಏಳ್ನೂರು ರೂಪಾಯಿ ಅವತ್ತು ರೇಟ್ ಇತ್ತು. ಯಾವಾಗ ನಮ್ಮ ಮೋದಿಜಿ ಅವ್ರ ಸರ್ಕಾರ ಬಂತು, ನೈನ್ ಪಾಯಿಂಟ್ ಇದ್ದಿದ್ದು ಟೆನ್ ರಿಕವರಿ ಮಾಡ್ರು, ಅರ್ಧ ರಿಕವರಿ ಹೆಚ್ಚಾತು. ನಂತರ ಮತ್ತೆ ಟ್ವೆಂಟಿ ಫೈವ್ ರಿಕವರಿ ಹೆಚ್ಚಾತು. ಆ ರಿಕವರಿ ಯಾವಾಗ ಹೆಚ್ಚು ಮಾಡ್ರು ನಮ್ಮ ಭವಿಷ್ಯ ಎಲ್ಲ ಕೂಡ ಬದುಕ ಹೀನಾಯ ಅಂತ. ಯಾಕಂದ್ರೆ ಕಾರ್ಖಾನೆ ಅವರು ರಿಕವರಿ ತೋರ್ಸವ್ರಲ್ಲ ಯಾವಾಗ. ಯಾಕಂತಂದ್ರ ಇದು ಲೆಕ್ಕಾಚಾರ ಇಟ್ಕೋರಿ, ಈಗ ಮೂರ್ನೂರ ಐವತ್ತು ರೂಪಾಯಿದಾಗ ಎಪ್ಪತ್ತೈದು ರೂಪಾಯಿ ಎಷ್ಟಾತ್ರಿ? ಹಾ, ಎರಡ್ನೂರ ಮೂರ್ನೂರ ಅಂದ್ರೆ ಮೂರ್ನೂರ ಐವತ್ತು ಐವತ್ತೈದು ರೂಪಾಯಿದಾಗ ಎಪ್ಪತ್ತೈದು ಪರ್ಸೆಂಟ್ ಹಣ ಹೋದ್ರೆ ಎಷ್ಟು ಉಳಿತ? ಮೂರ್ನೂರು ರೂಪಾಯಿ ನುಕ್ಸಾನ್ ಆಗೈತಿ ರಿಕವರಿ ಒಳಗೆ. ಯಾಕಂದ್ರ ನೈನ್ ಪಾಯಿಂಟ್ ಫೈವ್ ರಿಕವರಿ ಇವತ್ತೇನಾದ್ರೂ ಇತ್ತಂದ್ರ ನಮಗೆ ನಾಲ್ಕು ಸಾವಿರದ ಸರಾಸರಿ ಹನ್ನೊಂದುವರೆ ರಿಕವರಿಗೆ ನಾಲ್ಕು ಸಾವಿರದ ಏಳ್ನೂರು ರೂಪಾಯಿ ಎಫ್ ಆರ್ ಪಿ ಆಗ್ತಿತ್ತು ನೈನ್ ಪಾಯಿಂಟ್ ಫೈವ್ ರಿಕವರಿಗೆ ಇತ್ತಪ್ಪ ಅಂತಂದ್ರ. ಇವತ್ತು ಅದ್ರೊಳಗೆ ಒಂದು ಎಂಟ್ನೂರ ಏಳ್ನೂರು ರೂಪಾಯಿ ಒಂಬತ್ನೂರ ಎಂಟ್ನೂರ ಎಚ್ ಎನ್ ಟಿ ಕಟ್ ಆಗಿತ್ತಂದ್ರ ಇಪ್ಪತ್ತೇಳ್ನೂರು ರೂಪಾಯಿ ಕಬ್ಬಿನ ಬಿಲ್ ಬರ್ತಿತ್ತು. ಅದಕ್ಕಾಗಿ ತಾವು ನರೇಂದ್ರ ಮೋದಿಜಿ ಅವರಿಗೆ ತಾವು ಅಷ್ಟ ಅಲ್ಲ, ನಮ್ಮ ರೈತರ ಮುಖಂಡರು ನಮ್ಮ ಶಶಿಕಾಂತ್ ಗುರೂಜಿ ಅವರ ನೇತೃತ್ವದಾಗ ಒಂದು ನಿಯೋಗ ಓದಿ ಅವರಿಗೆ ಮೊದಲು ನಮ್ಮದು ನೈನ್ ಪಾಯಿಂಟ್ ಫೈವ್ ಹೆಂಗಿತ್ತು ಆ ನೈನ್ ಪಾಯಿಂಟ್ ಫೈವ್ ಮಾಡಿಸುವಂತ ಕೆಲಸವನ್ನ ನಮ್ಮ ಅಧ್ಯಕ್ಷರು ಮಾಡಬೇಕು ಅನ್ನೋಂಥದನ್ನ ನಾ ದಯವಿಟ್ಟು ನಿಮ್ಮೆಲ್ಲರ ಪರವಾಗಿ ಒತ್ತಾಯ ಮಾಡ್ತಾ ಇದ್ದೀನಿ. ಯಾಕಂದ್ರ ಇವತ್ತು ಕಾರ್ಖಾನೆ ಮಾಲೀಕರ ಏನ್ ಕೇಳ್ರು ಎಫ್ ಆರ್ ಪಿ ಅಟ್ಟ ಕೊಡೋರು. ನೀ ಮುಖ್ಯಮಂತ್ರಿ ಹೇಳು, ನಮಗೇನ್ ಸಂಬಂಧ ಐತೆ? ಎಫ್ ಆರ್ ಪಿ ಕೇಂದ್ರ ಸರ್ಕಾರ ಕಾನೂನು ಐತದ, ಆ ಕಾನೂನು ಮೀರಿ ಕೊಡೋರೆಲ್ಲ ತಿಳ್ಕೊತ ಬಂದರು. ಆದ್ರೂ ಕೂಡ ಇವತ್ತ ಬೆಳಗಾವಿ, ಬಾಗಲಕೋಟೆ, ಬಿಜಾಪುರ ಇರ್ತಕ್ಕಂಥ ನನ್ನ ಎಲ್ಲ ಕಬ್ಬು ಬೆಳೆಗಾರರು ಮತ್ತು ಕರ್ನಾಟಕ ರಾಜ್ಯ ರೈತ ಸಂಘ ನಿರಂತರ ಹೋರಾಟ ಮಾಡಿ ನಾವು ಯಾವಾಗಲೂ ಎಫ್ ಆರ್ ಪಿಗಿಂತ ಹೆಚ್ಚು ಹಣವನ್ನ ಇಲ್ಲಿವರೆಗೆ ಹೋರಾಟದಿಂದ ಪ್ರತಿಪಡ ಎಸ್ಕೊಂಡಿರ್ತಕ್ಕಂಥವ್ರು. ಗೊತ್ತಾಯ್ತು ನಿಮ್ಗೆ? ತಿಳಿತಿಲ್ರಿ ಎಲ್ಲರಿಗೂ? ಹಣ ಹೆಚ್ಚ ಹೋರಾಟದಿಂದ ಸಿಕ್ಕೈತಿ, ಕಾರ್ಖಾನೆಯವ್ರು ಕೊಟ್ಟಿಲ್ಲ, ಈಗ ಅವ್ರು ಕೊಡ್ತಾ ಇಲ್ಲ. ಇವತ್ತು ಎರಡ್ನೂರು ರೂಪಾಯಿ ಹೆಚ್ಚಾಗೈತಪ್ಪ ಅಂತಂದ್ರ ಇಲ್ಲಿ ಲಕ್ಷಾಂತರ ಜನ ನನ್ನ ರೈತ ದೇವತೆಗಳು ಕಬ್ಬು ಬೆಳೆಗಾರರು ಏನ್ ಬಂದರು ಅವರಿಂದ ಸಿಕ್ಕೈತಿ. ಅದಕ್ಕ ಸಾಹೇಬರಿಗೆ ತಮ್ಮಲ್ಲಿ ಇನ್ನೊಂದು ವಿನಂತಿ ಏನಂತಂದ್ರ, ಪ್ರಭಾಕರ್ ಕೋರೆ ಅವರು ಪ್ರಭಾಕರ್ ಕೋರೆ ಅವರು ಮೂರು ಕಾರ್ಖಾನೆ ಅದಾವು. ಮತ್ತು ಅದೇ ರೀತಿಯಾಗಿ ನಮ್ಮ ರಮೇಶ್ ಕತ್ತಿ ಅವರು ಸಾಹೇಬ್, ನಿರಾಣಿ, ಆ ಗುಳುಗುಂಟಿ, ನಮ್ಮ ಬಾಲಚಂದ್ರ ಜಾರಕಿಹೊಳಿ ಸಾಹೇಬ್ರದ್ದು ಕೂಡ ಒಂದು ಒಡನಾಟದ ಕಾರ್ಖಾನೆ ಐತಿ. ಇವು ಹಲವಾರು ಅದಾವ, ಕೆಲವು ಜನ ನನಗೂ ನೆನಪಿದೆ. ಜೊಲ್ಲೆ ಜೊಲ್ಲೆ ಆ ತಾಯಿ ಅವ್ರದ್ದು ಅವ್ರದ್ದು ಕೂಡ ಈಗ ಇರ್ಲಿ, ಅದನ್ನ ಬೇರೆ ಇರ್ತೈತಿ. ಈಗ ದಯವಿಟ್ಟು ಅವರಲ್ಲಿ ಏನು ವಿನಂತಿ ಅಂತಂದ್ರ, ತಾವ ಇಲ್ಲ ಈಗ ಕೇಳ್ರಿ, ಈಗ ಅವರಲ್ಲಿ ಏನು ವಿನಂತಿ ಅಂತಂದ್ರ, ಇವರ ಕಾರ್ಖಾನೆ ಮಾಲೀಕರಿಗೆ ತಮ್ಮ ಒತ್ತಾಯನ್ನ, ಯಾಕಂದ್ರೆ ನೀವು ಅಧ್ಯಕ್ಷರಿದ್ರಿ, ಬಿಜೆಪಿ ಅಧ್ಯಕ್ಷರಿದ್ರಿ, ಆರು ದಿವಸ ರೈತರ ರೈತರ ಲಕ್ಷಾಂತರ ಜನ ಮತದಾನ ಕೊಟ್ಟವ್ರ, ಮತದಾನನ ಭಿಕ್ಷೆ ಕೊಟ್ಟಿರ್ತಕ್ಕಂಥವ್ರ ಭಿಕ್ಷೆ ಬೇಡ್ಕೋತ ಇವತ್ತು ಬೀದಿಯೊಳಗೆ ಕುಣಿಸಿ ನಾವು ರಾಜಕಾರಣ ಮಾಡ್ರೆ ಮರ್ಯಾದಿಲ್ಲ. ಆ ಹಣವನ್ನ ನೀವ ದೊಡ್ಡ ಮನಸ್ಸು ಮಾಡಿ ಅವ್ರೇನು ಮೂರ್ ಸಾವಿರದ ನಾಲ್ಕುನೂರು ರೂಪಾಯಿಗೆ ನಿಂತಾರು, ಈಗ ಎರಡ್ನೂರಕ್ಕೆ ಬಂದ್ರಿ, ಇನ್ನು ಎರಡ್ನೂರು ರೂಪಾಯಿ ಕೊಡ್ಬೇಕಂತೇಳಿ ತಾವ ಈ ಭಾಷಣ ಮುಗಿದ ನಂತರ ಒಂದ್ ನಮ್ ಜೊತೆ ಒಂದ್ ನಾಲ್ಕು ತಾಸ ತಾವು ಗಟ್ಟಿಯಾಗಿ ಸರ್ಕಿಟ್ ಹೌಸ್ದಾಗ ಕುಂತಿರೋ, ಎಲ್ಲಿ ಕುಂತಿರೋ ಕೂಡ್ರಿ, ಗಟ್ಟಿಯಾಗಿ ಕೂತ ಅವ್ರ ಜೊತೆ ಚರ್ಚೆ ಮಾಡಿ ಆ ಗಂಭೀರತೆಯನ್ನ ವೇದಿಕೆಗೆ ಹೇಳಿ ಹೋಗ್ತಕ್ಕಂಥದ್ದು ತಾವು ಕೂಡ ಅದನ್ನ ಮಾಡ್ರಿ. ಯಾಕಂದ್ರೆ ಅದು ನಮಗ್ ಶಕ್ತಿ ಆಗ್ತೈತಿ. ನಾವೆಲ್ಲ ನಿಮ್ಗೆ ಓಟ್ ಹಾಕಿದ್ವು, ಪಕ್ಷ ಅಧಿಕಾರ ಕೊಟ್ಟವ್ರದು, ಇವತ್ತ ನಮ್ ಬದುಕು ಬೀದಿಗೆ ಬಂದೈತಿ, ನಾವೆಲ್ಲ ಹಾಳಾಗಿದ್ದು ಬೇರೆ ಬೆಳೆ ಬೆಳೆದ್ರು ಸರ. ನಾವಿಲ್ಲಿ ಹಂಡ್ರೆಡ್ ಪರ್ಸೆಂಟ್ ಬೆಳಗಾವಿ ಜಿಲ್ಲೆ ಒಳಗೆ ನೈಂಟಿ ಪರ್ಸೆಂಟ್ ಕಬ್ಬು ಬೆಳೀತು, ಹೌದಲ್ರೋ? ಕೈಯ ಎತ್ತುವರ ಅದ ಜಡ ನನಗೆ, ಕೈ ಎತ್ತರ ಪೂರ ಜೋರಾಗಿ ಕಬ್ಬು ಬೆಳಿತೀರಲ್ಲ, ಕಬ್ಬು ಬೆಳಿತೀರ ಅಂತೇಳಿ ಇವತ್ತು ಲಕ್ಷಾಂತರ ಜನ ಸೇರತ್ರಿ. ಅದಕ್ಕಾಗಿ ಸಾಹೇಬ್ರ, ಇದು ಒಂದು ವರ್ಷಕ್ಕೆ ಒಂದ ಬೆಳೆ ಬರ್ತೈತ್ರಿ. ಒಂದ್ ವರ್ಷ ಹೋತಪ್ಪ ಅಂದ್ರೆ ಮುಗಿತಾರೆ, ವರ್ಷ ಮಠ ಚಿಗಿತ್ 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 ತಿಂಗಳ ಎಟೆಟ್ ಚಿಗಿ ನೋಡ್ಕೋತ ಕುಂಡುದು, ಮತ್ ವರ್ಷಕ್ಕೊಮ್ಮೆ ಕಟಾವು ಮಾಡುದು, ಆ ರೀತಿ ಬದುಕತ್ತಿ. ಕಾರ್ಖಾನೆ ಮಾಲೀಕರು ಕೂಡ ತಾವು ಒತ್ತಾಯ ಮಾಡ್ರಿ, ಇವತ್ ನೈನ್ ಪಾಯಿಂಟ್ ಫೈವ್ ರಿಕವರಿ ಉಳಿಯುವಂತದ್ ಮಾಡ್ರಿ. ನಮ್ಮ ರೈತ ಸಂಘದ ಕಬ್ಬು ಬೆಳೆಗಾರರನ್ನು ನಿಯೋಗ ಹೋದು ಪ್ರಧಾನ ಮಂತ್ರಿ ಅವರು ಕೂಡ ನಮ್ಮ ಈರಪ್ಪನವರು ಇರ್ಬೋದು, ತಾವಿರ್ಬೋದು, ನಮ್ಮ ಎಂ ಎಲ್ ಎ ಐಹೊಳೆ ಸಾಹೇಬ್ರು ಇರ್ಬೋದು, ನಿಮ್ದೆಲ್ಲ ಬಳಗ ಪ್ರಯತ್ನ ಮಾಡ್ರಿ. ಜಗದೀಶ್ ಶೆಟ್ಟರ್ ಸಾಹೇಬ್ರು ಕೂಡ ಬಂದಿರಿ ನಿನ್ನೆ, ಯಾಕಂದ್ರೆ ಅವರು ಮುಖ್ಯಮಂತ್ರಿ ಇದ್ದವ್ರದಾರು, ಅವ್ರಿಗೂ ಕೂಡ ನೀನು ಒಪ್ಕೊಂಡಾರ. ಬಹುಶಃ ಪ್ರಹ್ಲಾದ್ ಜೋಶಿ ಅವ್ರ ಜೊತೆ ಫೋನ್ಯಾಗ ಮಾತಾಡ್ರಿ, ಅವ್ರು ನಿನ್ನೆ ಕೂಡ ಅವರು ಒಂದು ಮೂರ್ನಾಲ್ಕು ತಾಸು ಕೂತು ಎಲ್ಲ ಕಾರ್ಖಾನೆ ಮಾಲೀಕರಿಗೆ ತಿರುವಾಡಿ, ಏ ರೈತರಿಗೆ ಕೊಲ್ಲಾಕ ಹೋಗ್ಬಿಡ್ರಿ ಕೊಡ್ರಿ ಅಂತೇಳಿ ಒತ್ತಾಯ ಕೂಡ ಮಾಡ್ಯಾರು. ಅವ್ರಿಗೂ ಜೋರಾಗಿ ಚಪ್ಪಾಳಿ ಬಾರಿಸ್ರಿ. ಇರ್ಲಿ ಇರ್ಲಿ. ಇದು ಎಲ್ಲಾ ವಿಚಾರಗಳು ಅದಾವು. ಈ ಎಲ್ಲಾ ವಿಚಾರನ ಒಳಗೊಂಡು ತಾವು ನಮಗ ಒಂದ ಒಳ್ಳೆ ಗಟ್ಟಿವಾದ ಸಂದೇಶ ಕೊಡ್ರಿ ತಾವು. ಯಾಕಂದ್ರ ಯುವಕರಿದ್ರಿ, ತಾವು ಕೂಡ ಈ ಸಮಾಜದ ನಾಳೆ ಮಹಾನ್ ನಾಯಕರಾಗ್ಬೇಕು ಅನ್ನುವಂತ ಚಿಂತನೆಯನ್ನ ಇಟ್ಕೊಂಡು ಹೊಂಟ್ರಿ. ನೋಡ್ರಿ, ಆ ನೀರಿನ ಟ್ಯಾಂಕ್ದವ್ರ ಗಾಡಿ ಬಿಡ್ರಪ್ಪ, ಯಾ ಪೊಲೀಸರ ಗಾಡಿ ತೆಗೀರಿ ಸಾಹೇಬ್ರ, ಒಟ್ಟ ನೀರು ಬರಾಕ್ ಅನುಕೂಲ ಆಗ್ಬೇಕಾದ್ರೆ ಇದು ದೊಡ್ಡ ಜಾತ್ರೆ ಐತಿದ. ಇನ್ನ ಲಕ್ಷ ಜನ ಅಲ್ಲಿ ನೋಡ್ರಿ, ಹಂಗ ಸಹಸ್ರಾರು ಸಂಖ್ಯೆಯಲ್ಲಿ ರೈತರು ಬರತಾರ ಬರತಾರ ನಕ್ಕಿ ಬರ್ತಾರ. ಈಗ ಸಾಹೇಬ್ರು ಮಾತಾಡಿದ ನಂತರ ಒಂದು ನಿರ್ಣಯ ತಗೋಬೇಕಾಗೈತಿ, ಅದಕ್ಕೆ ನಾವು ಗಟ್ಟಿ ಆಗ್ಬೇಕಾಗೈತಿ. ಮತ್ತು ಕೇಳ್ರಿ, ಇದು ಈ ಜಾತ್ರೆ ಇನ್ನ ಬಹಳ ಜನ ಬರತಾರ, ಇನ್ನ ಬಹಳ ಜನ ಬೆಂಬಲ ಕೊಡಕ್ಕಾಗಿ ಬರತಾರ.
ಅದಕ್ಕಾಗಿನ ಲಕ್ಷಾಂತರ ಜನ ನೀವು ದಿವಸ ಸೇರ್ಲೇಬೇಕ. ಸೇರಿ ಇನ್ನೂ ಒಂದು ತಮಗ ವಿನಂತಿ ಮಾಡ್ತೀವಿ ಸರ್. ಇನ್ನೊಂದು ಇನ್ನೊಂದು ಪ್ರಶ್ನೆ ಐತಿ. ಈ ಕಾರ್ಖಾನೆಯವರು ಬಹಳ ಅಂದ್ರೆ ಎರಡ್ನೂರು ರೂಪಾಯಿ ವ್ಯವಹಾರ ಐತಿ ಕೇಳತ್ತು ಹೋಗ್ಲಿ. ಈಗ ಇನ್ನೊಂದು ಏನು ವಿಚಾರ ಅಂತಂದ್ರ, ಒಂದು ಟನ್ ಕಬ್ಬಿಗೆ ಗೋರ್ಮೆಂಟ್ ಕ ಸ್ಪ್ರೀಟ್ ಮ್ಯಾಲ, ಇಥನಾಲ್ ಮ್ಯಾಲ ಗೋರ್ಮೆಂಟ್ ಕ ರಾಜ್ಯ ಸರ್ಕಾರ ಫಿಫ್ಟಿ ಪರ್ಸೆಂಟ್, ಕೇಂದ್ರ ಸರ್ಕಾರ ಫಿಫ್ಟಿ ಪರ್ಸೆಂಟ್ ತೆರಿಗೆನ ಹೋಗ್ತೈತ್ರಿ. ನಾವು ಸರಾಸರಿ ನಮ್ಮ ಶಶಿಕಾಂತ್ ನಾಯ್ಕ್ ಸಾಹೇಬ್ರಿದ್ರು ಹತ್ತು ಸಾವಿರ ಹೇಳ್ತಾರ, ನಾವು ಹತ್ತು ಸಾವಿರ ಹೇಳಿದ್ರ ನಮ್ಮ ಮಂದಿ ಬೈತಾರ. ಅದಕ್ಕಾಗಿ ಒಂದು ಟನ್ ಕಬ್ಬಿಗೆ ಐದು ಸಾವಿರ ರೂಪಾಯಿ ಹೋಗತ್ತೆ ತಿಳ್ಕೊರಿ. ಇವ್ರಿಗೆ ಎರಡೂವರೆ ಸಾವಿರ ರೂಪಾಯಿ, ಅವ್ರಿಗೆ ಎರಡೂವರೆ ಸಾವಿರ ರೂಪಾಯಿ. ನಾ ಏನತ್ತು, ಅವರ ಕೇಂದ್ರ ಸರ್ಕಾರ ಕಬ್ಬಿನಾಗ ಏನು ಕೆಲಸ ಮಾಡಿಲ್ಲ, ಕಳ್ಗಿ ಇರಲಿಲ್ಲ, ಹೊಲಾನು ಅವ್ರದಲ್ಲ, ಬೀಜ ಗೊಬ್ಬರ ಇವತ್ತೆಲ್ಲ ನಾವು ಅದಕ್ಕೆ ಉತ್ಪಾದನೆಯನ್ನು ಹಾಕಿದವರು, ಅದಕ್ಕೆ ಬಂಡವಾಳ ಹಾಕಿ ಮನ್ಯಾಗಿನ ಬಂಗಾರ ಹೊತ್ತೆ ಹೋಗುದು ಬೆಳೆಸಿದು. ನಾ ಏನತ್ತನು, ಕೇಂದ್ರ ಸರ್ಕಾರಕ್ಕೆ ಒಂದು ಸಾವಿರ, ರಾಜ್ಯ ಸರ್ಕಾರಕ್ಕೆ ಒಂದ್ ಸಾವಿರ, ಈ ಮುಖ್ಯಮಂತ್ರಿ ಅವರು ಒಂದ್ ಸಾವಿರ, ಪ್ರಧಾನಮಂತ್ರಿ ಅವರು ಒಂದ್ ಸಾವಿರ ಈ ರಾಜ್ಯಕ್ಕ ಹಣ ಇಸು ಕೊಡುವಲ್ಲಿ ತಾವು ಕೂಡ ಒಂದು ಪ್ರಾಮಾಣಿಕ ಪ್ರಯತ್ನ ಮಾಡ್ರಿ. ಯಾಕಂದ್ರ ನಾವು ಐದೂವರೆ ಸಾವಿರ ರೂಪಾಯಿ ಕಬ್ಬಿನ ಬಿಲ್ ತಗೋಬೇಕಾಗೈತ್ರಿ. ಒಂದು ಟನ್ ಬೆಳೆಯಕ್ ನಾಲ್ಕು ಸಾವಿರದ ಏಳ್ನೂರು ರೂಪಾಯಿ C S C P C S C P ವರದಿಯನ್ನ I A S ಅಧಿಕಾರಿ ಆಗಿರ್ತಕ್ಕಂಥ ಹಿಂದೆ ಇರ್ತಕ್ಕಂಥ ರವಿಕುಮಾರ್ ಶುಗರ್ ಕಮಿಷನರ್ ಗೌರ್ಮೆಂಟ್ ಕೇಂದ್ರ ಸರ್ಕಾರಕ್ಕೆ ರಿಪೋರ್ಟ್ ಬರ್ತಾನ, ನಾಲ್ಕು ಸಾವಿರದ ಒಂದು ಟನ್ ಕಬ್ಬು ಬೆಳೆಯಕ್ಕೆ ಏಳ್ನೂರು ರೂಪಾಯಿ ಬರ್ತೈತೆ ಅಂತೇಳಿ. ಅದಕ್ಕಾಗಿ ದಯವಿಟ್ಟು ತಾವ್ಯಾರು ಕೂಡ ತಪ್ಪು ಭಾವಿಸಬೇಡ್ರಿ. ನಮ್ಮ ಹಬ್ಬ ಎದ್ರದೈತಪ್ಪ ಅಂದ್ರೆ ಇದ ಕಬ್ಬು ಬೆಳೆಗಾರರ ಜಾತ್ರೆ ಐತೆ. ಕಬ್ಬು ಬೆಳೆಗಾರರಿಗೆ ನಮ್ಗೆ ಲಾಭ ಆಗ್ಬೇಕಾಗೈತೆ. ಇಡೀ ಎಲ್ಲಾ ಬೆಳೆ ಉಳಿದಿಲ್ಲ ಇವತ್ತು ರಾಜ್ಯದಾಗ, ಎಲ್ಲಾ ಬೆಳೆ ಕೂಡ ನಾಶ ಆಗಿ ಹೋಗೈತೆ. ಬೆಳೆ ನಾಶ ಆಗಿ ಹೋಗೈತಿಲ್ರಿ. ಬರೇ ಕಬ್ಬು ಒಂದ ಉಳ್ದೈತಿ ರಾಜ್ಯದಾಗ ಉಳ್ದೈತಿ ಅಂದ್ರ ಎಲ್ಲಾ ಬೆಳೆ ನಾಶ ಆಗಿ ಹೋಗೈತಿ. ಅದನ್ನ ಕೇಂದ್ರ ಸರ್ಕಾರ ಇರ್ಲಿ, ರಾಜ್ಯ ಸರ್ಕಾರ ಇರ್ಲಿ, ತಕ್ಷಣ ಪರಿಹಾರನ ಈ ಜನರಿಗೆ ಮುಟ್ಟಿಸ್ತಕ್ಕಂಥ ಕೆಲಸ ಕೂಡ ಮಾಡಬೇಕು ಅಂತೇಳಿ ಅದನ್ನು ಕೂಡ ತಮಗ ಆ ಸರ್ಕಾರ ಮೇಲೆ ಒತ್ತಾಯ್ತಾರಿ. ರಾಜ್ಯ ಸರ್ಕಾರ ಇರ್ಲಿ, ಕೇಂದ್ರ ಸರ್ಕಾರ ಇರ್ಲಿ, ಅವ್ರು ಒತ್ತಾಯ್ತಂದ. ಯಾಕಂದ್ರ ನಾವು ಹಾಕಿರ್ತಕ್ಕಂಥ ಬಂಡವಾಳ ನಿಮ್ಗೆ ಎಂದೂ ಕೊಡ್ಲಿಕ್ಕೆ ಸಾಧ್ಯ ಇಲ್ಲ, ಎಂದೂ ಇತಿಹಾಸದಾಗ ಕೊಟ್ಟಿಲ್ಲ. ನೀವು ಕೊಡೋರು ಉಪ್ಪಿನಕಾಯಿ, ಕೇಂದ್ರ ಸರ್ಕಾರ ಹಾಕ್ತಾರೆ ಉಪ್ಪಿನಕಾಯಿ ಪಟ್ನ ಕೊಡ್ರಿ, ಅದನ್ನ ಸಿಪಿ ಸ್ವಲ್ಪ ರಿಲ್ಯಾಕ್ಸ್ ಆಗ್ತು ಕೊಟ್ರಪ್ಪ ಅಂತೇಳಿ. ಏ ಗಾಡಿ ತೆಗೀರೋ, ಎರಡ್ ಸಲ ಹೇಳುದು, ಏ ಯಾರು ಗಾಡಿ ತೆಗೀರೋಣ, ಪೊಲೀಸರ ಗಾಡಿ ದಯವಿಟ್ಟು sir, D S P sir ಯಾರ ಗಾಡಿ ತೆಗ್ಸರ್, ಅದು ಸ್ವಲ್ಪ ಮುಂದಿತ್ತು ನಾಲ್ಕು ಹುಡುಗರು ಸರ್ ಹಚ್ಕೊಡ್ರಿ ತೆಗ್ಸ ಆಯ್ತು ತೆಗಿತಾರು. ಅದಕ್ಕಾಗಿ ಭಾಳ ಮಾತಾಡೋದು ಬೇಡ, ಇನ್ನ ಭಾಳ ಹೇಳ್ರಿ ನನ್ನ ತಲೆ ಹಾಪಕತ್ತಿ, ಸುಳ್ಳು ಸುಳ್ಳು ಚಂಚ ಮಾಡ ಹೇಳ್ಕೋತ ಬೇಡದು ಬೇಡ. ಈಗ ಸಾಹೇಬರಿಗೆ ಈಗ ಕಾರ್ಯಕ್ರಮವನ್ನು ಉದ್ದೇಶಿಸಿ ನಮ್ಮ ಮಾಜಿ ಶಾಸಕರು ಪಿ ರಾಜು ಸಾಹೇಬರು ಕೂಡ ಈ ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತಾಡ್ತಾರೋ. ಏ ಒಬ್ಬ ಎಲ್ಲಾರ ಅಡ್ಡ ಮಾತಾಡುದು ಸೀಟಿ ಹಾಕಿರ ಗುರುಗಳಿಗೆ ನನಗ ಅಪಮಾನದಂಗ ಆಕೈತೆ. ಅಪಮಾನ ಮಾಡೋರು ಕಪ್ಕೊಂಡವ್ರು ಏನ್ ಮಾಡೋರು? ಕೈ ಹತ್ರು ಕೈ ಹಚ್ಚು ಮಾಡ ನಾ ಬಿಡುದಿಲ್ಲ ನಿಮ್ಮನ್ನ.